ಅಪಪ್ರಚಾರ ದೇವತೆಗಳನ್ನು ಸಂತರನ್ನು ಬಿಟ್ಟಿಲ್ಲ ಡಾ.ಅಭಿನವ ಬ್ರಹ್ಮಾನಂದ ಶ್ರೀ. ಅಪಪ್ರಚಾರ ದೇವತೆಗಳನ್ನು ಬಿಟ್ಟಿಲ್ಲ. ಭಗವಂತ ಏನು ಕೊಟ್ಟಿದ್ದಾನೋ ಅದರಲ್ಲಿಯೇ ನಾವು ಆನಂದವಾಗಿ ಇರುವುದನ್ನು ಕಲಿಯಬೇಕು. ನಾವು ನಮ್ಮನ್ನು ಸುಧಾರಣೆ ಮಾಡಲಿಕ್ಕೆ ಆಧ್ಯಾತ್ಮ ಬಹಳ ಅವಶ್ಯಕತೆ ಇದೆ ಎಂದು ನಮ್ಮನ್ನು ಅರ್ಪಣೆ ಮಾಡಿಕೊಂಡು ದೇವರಲ್ಲಿ ಭಯ, ಭಕ್ತಿ, ವಿಶ್ವಾಸ, ಗೌರವ, ಸಾತ್ವಿಕತೆಯನ್ನು ಮೈಗೂಡಿಸಿಕೊಂಡು ಸುಂದರವಾಗಿರುವ ಬದುಕನ್ನು ರೂಪಿಸಿಕೊಳ್ಳಲು ಬಂದಿದ್ದೇವೆ. ಯಾರ ಕರ್ಮವನ್ನು ಯಾರು ತೆಗೆದುಕೊಳ್ಳುವುದಿಲ್ಲ, ಅವರವರ ಕರ್ಮಗಳನ್ನು ಅವರೇ ಅನುಭವಿಸಬೇಕು ಎಂದು ಹೇಳಿದರು. ಅವರು ರಾಯಬಾಗ ತಾಲೂಕಿನ ಕುಡಚಿ ಪಟ್ಟಣದ ಶ್ರೀ ವೀರಶೈವ ಶಿವಾನುಭವ ಸಂಸ್ಥೆಯವರು ಆಯೋಜಿಸಿದ ಶ್ರಾವಣ ಮಾಸದ ನಿಮಿತ್ತ ಶ್ರೀ ಶ್ರೀ ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ಪುರಾಣ ಪ್ರವಚನ ಮಂಗಲ ಸಮಾರೋಪ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಆಶೀರ್ವಚನ ನೀಡಿದರು. ನಂತರ ಜೋಡಕುರಳಿ ಶ್ರೀ ಸಿದ್ಧಾರೂಢ ಆಶ್ರಮದ ಶ್ರೀ ಚಿದ್ಘನಾನಂದ ಭಾರತಿ ಸ್ವಾಮೀಜಿ ಕಾರ್ಯಕ್ರಮದ ಸಾನ್ನಿಧ್ಯ ವಹಿಸಿ ದೀಪ ಪ್ರಜ್ವಲಿಸುವ ಮೂಲಕ ಮಾತನಾಡಿ, ನೀವು ಆರಾಮಿರಬೇಕು ಅಂದ್ರೆ ನಿತ್ಯ ಬಾಯಲ್ಲಿ ಶಿವಾಯ ನಮಃ ಪಂಚಾಕ್ಷರಿ ಮಂತ್ರ ನಾಮಸ್ಮರಣೆ ಮಾಡ್ರಿ, ಧರ್ಮವನ್ನು ಬಿಡಬ್ಯಾಡ್ರಿ. ಮುಖದ ಮೇಲೆ ಕಳೆ ಇಲ್ಲ ಅಂತಂದ್ರೆ ಏನು ಗಳಿಸಿ ಏನು ಮಾಡಬೇಕು? ಆದ್ದರಿಂದ ನಿಮ್ಮ ಹಿಂದೆ ಸದ್ಗುರು ಇದ್ದ ಅಂದ್ರೆ ನಿಮ್ಮ ಬದುಕಿಗೆ ಬೆಲೆ ಇದೆ. ಶ್ರೀ ಸದ್ಗುರುಗಳ ಸಿದ್ಧಾರೂಢ ಮಹಾತ್ಮರ ಚರಿತ್ರೆಗಳನ್ನು ನಿತ್ಯ ಮನೆಯಲ್ಲಿ ಪಾರಾಯಣ ಮಾಡಿದರೆ ಜೀವನ ಸುಖಮಯವಾಗುತ್ತದೆ ಎಂದರು. ಇದೇ ಸಂದರ್ಭದಲ್ಲಿ ಈ ವರ್ಷ ಎಸ್ಎಸ್ಎಲ್ಸಿ ಹಾಗೂ ಪಿಯುಸಿ ಪರೀಕ್ಷೆಗಳಲ್ಲಿ ಹೆಚ್ಚು ಅಂಕ ಪಡೆದ ವಿದ್ಯಾರ್ಥಿಗಳನ್ನು, ಸಾಧನೆ ಮಾಡಿದ ಸಮಾಜದ ಸಾಧಕರನ್ನು ಹಾಗೂ ಕಾರ್ಯಕ್ರಮಕ್ಕೆ ತಿಂಗಳ ಪರ್ಯಂತ ಅನ್ನದಾಸೋಹ ಮಾಡಿದ ದಾನಿಗಳನ್ನು ಸತ್ಕರಿಸಿದರು. ಕಾರ್ಯಕ್ರಮದಲ್ಲಿ ಶ್ರೀ ಮಹಾಲಿಂಗಯ್ಯ ಹಿರೇಮಠ ಸ್ವಾಮೀಜಿ, ಹಿರಿಯರಾದ ಲಕ್ಷೆಟ್ಟಿ ತೇಲಿ, ಗಜಾನನ್ ಕಾಗೆ, ವೀರೇಶ್ ರಾಜಮಾನೆ, ಮಹೇಶ್ ಪಟ್ಟಣಶೆಟ್ಟಿ, ಸಂಜೀವ್ ಪುಲಾರೆ, ಮೋಹನ್ ಬುಸ್ಗುಂಡೆ, ಸಾತಪ್ಪ ಪುಲಾರೆ, ಅಶೋಕ್ ಖೋತ್, ಅಪ್ಪಾಸಾಬ್ ಗಿನ್ಮುಗೆ, ಶ್ರೀಶೈಲ್ ದರೂರೆ ಹಾಗೂ ಶ್ರೀ ವೀರಶೈವ ಶಿವಾನುಭವ ಸಂಸ್ಥೆ ಮತ್ತು ಶ್ರೀ ಬಸವೇಶ್ವರ ತರುಣ ಮಂಡಳ ಸದಸ್ಯರು, ಗ್ರಾಮದ ವಿವಿಧ ಮುಖಂಡರು ಉಪಸ್ಥಿತರಿದ್ದರು. ಶಿಕ್ಷಕರಾದ ಎ ಬಿ ಪಾಟೀಲ್ ಕಾರ್ಯಕ್ರಮ ನಿರೂಪಿಸಿದರು.
ಭಯ ಹರ ಭವ ಹರ ಸಿದ್ಧ. ಭಾರತ ಭೂಮಿಗೆ ನೀನೇ ಪ್ರಸಿದ್ಧ.
ಕೀರುತಿ ಪೇಳಲು ವೇದಕ ಸಾಧ್ಯ. ಅಪಕೀರ್ತಿ, ಅಪಪ್ರಚಾರ ಇದು ಕಟ್ಟಿಟ್ಟ ಬುತ್ತಿ. ಇದು ನಮ್ಮ ನಿಮ್ಮಂತವರಿಗೆ ಅಲ್ಲ, ಎಂತೆಂತ ಎಂತೆಂತ ಮಹಾನ್ ಋಷಿ ಮುನಿಗಳಿಗೆ, ದೇವಾ ದೇವಾದಿ ದೇವತೆಗಳಿಗೆ, ಮಹಾತ್ಮರಿಗೆ, ಯೋಗಿಗಳಿಗೆ, ಸಂತರಿಗೆ, ಬಸವಾದಿ ಶಿವಶರಣರಿಗೆ ಇದು ಯಾರನ್ನೂ ಈ ಸಮಾಜ ಬಿಟ್ಟಿಲ್ಲ, ಅದು ಬಿಡುದೂ ಇಲ್ಲ. ಅದರವಾಗಿ ನಾವು ಹೇಳೋದು ಬಂಧುಗಳೇ, ಏ ಏನು ಭಗವಂತ ಇದೆ ಕೊಟ್ಟಿದಾನೋ ಅದರಲ್ಲಿನೇ ಆನಂದವಾಗಿ ಇರೋಣ. ಯಾಕೆ ನಾವು ಇಲ್ಲಿ ಬಂದಿರೋದು ಅಂತಂದ್ರೆ ನಮ್ಮನ್ನು ನಾವು ಸುಧಾರಣೆ ಮಾಡಿಕೊಳ್ಳೋದಕ್ಕಾಗಿ, ನಮ್ಮನ್ನು ನಾವು ಸಿದ್ಧಾರೂಢರಿಗೆ ಅರ್ಪಣೆ ಮಾಡಿಕೊಂಡು ಭಯ, ಭಕ್ತಿ, ಶ್ರದ್ಧೆ, ಪ್ರೀತಿ, ವಿಶ್ವಾಸ, ಗೌರವ, ಸಹೃದಯತೆ ಇವೆಲ್ಲವುಗಳನ್ನು ಸಾತ್ವಿಕತೆಯನ್ನು ಮೈಗೂಡಿಸಿಕೊಂಡು ಸುಂದರವಾಗಿರತಕ್ಕಂತಹ ಬದುಕನ್ನ ನಾವು ರೂಪಿಸಿಕೊಳ್ಳಿಕ್ಕೆ ಬಂದಿರೋದು. ಯಾರೂ ತಗೊಳ್ಳಕ್ಕೆ ಸಾಧ್ಯವಿಲ್ಲ, ಕಸಿದುಕೊಳ್ಳಿಕ್ಕೆ ಸಾಧ್ಯವಿಲ್ಲ. ಗೊತ್ತೇ, ಇವ್ರದ್ದು ಅವ್ರು ತಗೊಳಕ್ ಆಗೋದಿಲ್ಲ, ಅವ್ರ ಕರ್ಮ ಇವ್ರು ತಗೊಳಕ್ ಆಗೋದಿಲ್ಲ. ಅವರವರ ಕರ್ಮಗಳ ಜವಾಬ್ದಾರಿ, ಆ ಕರ್ಮದ ಪ್ರತಿಫಲವನ್ನು ಅವರೇ ಅನುಭವಿಸ್ಬೇಕು. ನನ್ನ ಹೆಂಡತಿದಳು ಅಥವಾ ನನ್ನ ಗಂಡ ಅದಾನು ಅಥವಾ ನನ್ನ ಮಕ್ಕಳದಾರು, ಅವರ ರೋಗ ಬಂದಾಗ ಅದನ್ನ ನಾವು ತಗೊಳಕ್ ಆಗ್ತದೇನು? ನಮಗ್ ಬಹಳ ಬೇಕಾದವರು ಅದರಂದ್ರೆ
ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಯಕ್ಕ ಬೇಕಾದಾಗ ರೊಕ್ಕ, ಸಿದ್ಧಾರೂಢರ ಇರಾಕ ಪಕ್ಕ, ಮತ್ತಿನ್ನೆಲ್ಲಿಯ ದುಃಖ. ನೀವು ಆನಂದವಾಗಿರ್ಬೇಕಾಗಿತ್ತಂದ್ರ ಬಾಯಾಗ ಯಾವಾಗ್ಲೂ ಶಿವಾಯ ನಮಃ ಅನ್ನುವಂಥ ಪಂಚಾಕ್ಷರಿ ಮಂತ್ರ ಜಪ ಬಿಡಬೇಡ್ರಿ. ಯಾವಾಗ್ಲೂ ಕಣ್ಣಿನೊಳಗ ಸಿದ್ಧಾರೂಢರ ಮೂರ್ತಿ ಅವ್ ನಿಮ್ಮ ಕಣ್ಣು ಮುಂದೆ ಬರಲಿ. ಯಾವಾಗ್ಲೂ ಅವರ ಚರಿತ್ರೆ ಪಠಣ, ಧ್ಯಾನ, ನಾಮಸ್ಮರಣೆ ಇತ್ತಂದ್ರೆ ನಿಮ್ಮಂತ ಸುಖಿಗಳು ಈ ಜಗತ್ತಿನಾಗ ಯಾರೂ ಇರೋದಿಲ್ಲ. ಧರ್ಮವನ್ನು ಬಿಡಬೇಡ್ರಿ, ಧರ್ಮದಿಂದ ನಿಮಗೆ ಬೆಲೆ ಬರ್ತೈತಿ ಅನ್ನುವಂಥ ಮಾತು ಹೇಳಿ ಹಂಗ ಹೇಳ್ಕೊಂತ.